ಮೊದಲನೇದಾಗಿ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರುವಂಥ ನಮ್ಮ ಪ್ರೀತಿಯ ರೋರಿಂಗ್ ಸ್ಟಾರ್ srimurali sir, ನಿಮಗೆ ಆತ್ಮೀಯವಾದ ಸುಸ್ವಾಗತ. ಮತ್ತು ರಹೀಂ ಖಾನ್ ಸರ್, ಸತೀಶ್ ರೆಡ್ಡಿ ಸರ್, ನಿಮಗೂ ಕೂಡ ಸುಸ್ವಾಗತ. ಮತ್ತು ಆ, ಎಲ್ಲ ಪತ್ರಿಕಾ ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ, ಯೂಟ್ಯೂಬರ್ಸ್ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಆ, ಸಿನಿಮಾ ಇಪ್ಪತ್ತೊಂದಕ್ಕೆ ಬಿಡುಗಡೆ ಆಗ್ತಾ ಇದೆ. ಇವತ್ತು ಟ್ರೈಲರ್ ಲಾಂಚ್. ಈಗ ಟ್ರೈಲರ್ ನಿಮ್ಮ ಮುಂದೆ, ನಿಮ್ಮೆಲ್ಲರ ಮುಂದೆ ಇದೆ. ಆ, ಮೊದಲನೇದಾಗಿ ನಾನು ನಮ್ಮ ನಿರ್ಮಾಪಕರಾದ ವಿಜಯ್ ಕುಮಾರ್ ಸರ್, ರಾಮಣ್ಣ ಸರ್ ಇವರುಗಳಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಅವಕಾಶ ನನಗೆ ಕೊಟ್ಟಿದ್ದಕ್ಕೆ. ಜೊತೆಗೆ ನಮ್ಮ L Y Rajesh sir, trouble shooter, ನಮಗೆ ಯಾವತ್ತೇನು ತೊಂದರೆ ಆದರೂ ಅಲ್ಲಿ ಮೊದಲು ಬಂದು ನಮ್ಮ ಅಣ್ಣನ ಸ್ಥಾನದಲ್ಲಿ ಪಕ್ಕದಲ್ಲಿ ನಿಂತು ಅದನ್ನು ಬಗೆಹರಿಸಿ ಕೆಲಸ ಮುಂದಕ್ಕೆ ತೊಗೊಂಡೋಗೋಂಗೆ ಮಾಡಿರೋ ರಾಜೇಶ್ ಸರ್ಗೆ, ನರೇಂದ್ರ ಬಾಬು ಸರ್ಗೆ, ಆ, ಇವರಿಬ್ಬರಿಗೂ ವಿಶೇಷವಾದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ತಮ್ಮಂದಿರು ಇಲ್ಲ ಅಂದರೆ ಕಸಿನ್ ಬ್ರದರ್ಸ್ ಇದ್ದಾರೆ. ಈ ಸಿನಿಮಾದಿಂದ ಇನ್ನೂ ಇಬ್ಬರು ಹೊಸ ತಮ್ಮಂದಿರು ಸಿಕ್ಕಿದ್ದಾರೆ ನನಗೆ. ಒಂದು ಜಯಸೂರ್ಯ, ಇನ್ನೊಬ್ಬರು ನಮ್ಮ ಸಾಗರ್. ಆ, ಸಿನಿಮಾಗೋಸ್ಕರ ನಾನು ಇವರಿಗೆಲ್ಲ ಅಂದರೆ ಒಂದು ವರ್ಕ್ಶಾಪ್ ಮಾಡಿದ್ವಿ, ಅಂದರೆ ಇವರಿಗೆ ಕ್ಲಾಸಸ್ಗಳನ್ನ ಅಟೆಂಡ್ ಮಾಡೋಕ್ಕೆ ಹೇಳಿದ್ವಿ, ಆ್ಯಂಡ್ ಸ್ಕ್ರಿಪ್ಟ್ ಇಟ್ಕೊಂಡು ವರ್ಕ್ಶಾಪ್ ಮಾಡಿದ್ವಿ. ಅದರಲ್ಲಿ ಡೆಡಿಕೇಟ್ ಮಾಡಿ ಪಾರ್ಟಿಸಿಪೇಟ್ ಮಾಡಿ ಇವತ್ತು ಇವರ ಪರ್ಫಾರ್ಮೆನ್ಸ್ ನೀವು ತೆರೆ ಮೇಲೆ ನೋಡಿದ್ರಿ. ಇಪ್ಪತ್ತೊಂದನೇ ತಾರೀಕು ಫುಲ್ ಫ್ಲೆಡ್ಜಾಗಿ ನೋಡ್ತೀರಾ. ಆ, ಇದರ ಜೊತೆಗೆ ಈ ನಮ್ಮ ಸಿನಿಮಾದಲ್ಲಿ ಇಬ್ಬರು ನಿರ್ಮಾಪಕರಿದ್ದಾರೆ. ಸಿನಿಮಾದಲ್ಲಿ ಒಂದು ಡೈಲಾಗ್ ಬಂತು, ಪಾಲ್ ಎರಡಾಗ್ಬೋದು, ಆದರೆ ಈ ಸಲ ಶಿಕಾರಿ ಹೊಡಿಯೋದು ಕನ್ಫರ್ಮು ಅಂತ. ಹಂಡ್ರೆಡ್ ಪರ್ಸೆಂಟ್ ಈ ಸಲ ಶಿಕಾರಿ ಹೊಡೆದೇ ಹೊಡಿತೀವಿ. Thank you so much.
Very nice, very nice.